ಈಗ ನನ್ನ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಇಷ್ಟೆಲ್ಲ ನಡೆದಾಗ ಎರಡು ಸಾವಿರದ ಹದಿನಾರರ ಮೇಲೂ ಇವರೆಲ್ಲ ಈ ಥರ ದಾಟ್ಕೊಂಡು ಹೋಗ್ತಾ ಇದ್ದಾಗ, ಹದಿನಾರು ಲಕ್ಷದ ಮೂವತ್ತು ಸಾವಿರದ ಕೋಟಿವರೆಗೂ ಇವರೆಲ್ಲ ದೇಶದ ಹಣ ನುಂಗಿದ್ದಾಗ ಏನೂ ಮಾಡಲಿಲ್ವಾ ಒಂದು ಗವರ್ನಮೆಂಟ್ ಅನ್ನೋ ಒಂದು ದೊಡ್ಡ ಪ್ರಶ್ನೆ ಇಲ್ಲಿ ರೈಸ್ ಆಗುತ್ತೆ ರತನ್ ಇಂಥ ವಿಚಾರಗಳಲ್ಲಿ. ಲುಕೌಟ್ ಕೊಟ್ಟೆ, ರೆಡ್ ಕಾರ್ನರ್ ಕೊಟ್ಟೆ, ಆ ಫಾರ್ಮಲ್ ಎಕ್ಸ್ಟ್ರಾಡಿಷನ್ ಇದು ಮಾಡಿದೆ, ಇವೆಲ್ಲ ಇದೆಯಲ್ಲ, ಇದೊಂದು ಪ್ರಕ್ರಿಯೆ ಬಗ್ಗೆ ಮಾತಾಡ್ತಾ ಇದ್ದೆ ನಾನು, ಫಲಿತಾಂಶದ ಬಗ್ಗೆ ಕೇಳ್ತಾ ಇದ್ದೀನಿ ಅಷ್ಟೇ.
ಅಲ್ಲಲ್ಲ ನೋಡಿ, ಕೆಲವು ಮಾತುಗಳಲ್ಲಿ ಏನು ಬಂತು, ಕೇವಲ ಬಿ ಜೆ ಪಿ ಇದ್ದಾಗ ಮಾತ್ರ ಎಲ್ಲ ಓಡೋದ್ರು ಈ ಥರದೆಲ್ಲ ಮಾತು ಬಂತು. ಲಲಿತ್ ಮೋದಿ ಓಡ ಓಡೋಗುವಾಗ ಯಾರ ಸರ್ಕಾರ ಇತ್ತು?
ಹ್ಞೂ
ಆಯಿತಾ? Vijay Mallya ಅವರಿಗೆ ಎರಡು ಸಾವಿರದ ನಾಲ್ಕರಲ್ಲಿ ಎಂಟು ಸಾವಿರದ ನಲವತ್ತು ಕೋಟಿ
ಹ್ಞೂ
ಇದು ಕೊಡಲಾಯಿತು, ಏನು ಸಾಲ ಕೊಡಲಾಯಿತು. ಎರಡು ಸಾವಿರದ ಒಂಬತ್ತರಲ್ಲಿ ಅವರು ಎನ್ ಪಿ ಆಗಿ ಡಿಕ್ಲೇರ್ ಮಾಡ್ತಾರೆ.
ಹ್ಞೂ
ಆದರೆ ಎರಡು ಸಾವಿರದ ಒಂಬತ್ತರಲ್ಲಿ ಪುನಃ ಅವರಿಗೆ ಒಂಬೈನೂರು ಕೋಟಿ ಕೊಡ್ತಾರೆ.
ಹ್ಞೂ ಹ್ಞೂ ಓಕೆ.
ಯಾರು? ಕಾಂಗ್ರೆಸ್ ಸರ್ಕಾರ ಇದ್ದಾಗಲೇ. ಅದಕ್ಕೆ ಯಾರೋ ಒಬ್ಬರು ಕಾಲ್ ಮಾಡಿ ಹೇಳಿದರು ಅನ್ನುವಂಥದ್ದು ಕೂಡ ಆಗಿನ ಪತ್ರಿಕೆಗಳಲ್ಲಿ ಚರ್ಚೆ ಆದ್ದು ನಾವು ನೋಡಿದ್ವಿ.
ಹ್ಞೂ
ಆಯಿತಾ? ಇನ್ನು ಅದಾನಿ ಬಗ್ಗೆ, ಅದಾನಿ ಅವ್ರ ಬಗ್ಗೆ ಇವರು ತುಂಬ ಹೇಳಿದರು. ಎರಡು ಸಾವಿರದ ಏಳರಲ್ಲಿ ಫೋರ್ಬ್ಸು ಅವರು ಪಟ್ಟಿ ಮಾಡಿದ ನಲವತ್ತು ರಿಚೆಸ್ಟ್ ಇಂಡಿಯನ್ಸಲ್ಲಿ ಆವಾಗಲೂ ಅದಾನಿ ಅವರಿದ್ದರು.
ಹ್ಞೂ ಹ್ಞೂ
ಆವಾಗ ಮನಮೋಹನ್ ಸಿಂಗ್ ಸರ್ಕಾರ ಇತ್ತು.
ಓಕೆ.
ಆಯಿತಾ? ಆವಾಗ ಇವರು I N C Manmohan Singh ಅವರ ಸರ್ಕಾರನೇ ಇವರಿಗೆ ಎಲ್ಲಿ ಗೊತ್ತಾ, ಅಬೌಟ್ ಪಾಯಿಂಟ್ ಕೋಲ್ ಟರ್ಮಿನಲ್ ಆಸ್ಟ್ರೇಲಿಯಾದಲ್ಲಿ ಮತ್ತೆ ಕೋಲ್ ಮೈನ್ಸ್ ಇನ್ ಬುನ್ಯು ಇಂಡೋನೇಷ್ಯಾದಲ್ಲಿ ಇವರೇ ಮೈನಿಂಗಿಗೆ ಇದು ಅನುಮತಿ ಕೊಡ್ತಾರೆ.
ಹ್ಞೂ
ಅಂದ್ರೆ ಇವ್ರು ಕೇವಲ ಮೋದಿ ಮೋದಿಯವರು ಸರ್ಕಾರ ಇದ್ದಾಗ ಮಾತ್ರ ಹಿಂಗೆ ಅದಾನಿ ಅಂಬಾನಿ ಅಂತ ಹೇಳ್ತಾರೆ. ಆದ್ರೆ ಅದಾನಿಯವರು ಆವಾಗಲೂ ಬಿಸ್ನೆಸ್ ಮ್ಯಾನ್ ಆಗಿದ್ರು, ಇವಾಗಲೂ ಬಿಸ್ನೆಸ್ ಮ್ಯಾನ್ ಆಗಿದ್ದಾರೆ. ಆನಂತರ ಆವಾಗಲೇ ಹೇಳಿದವರು ಫೋರ್ಟಿ ರಿಚೆಸ್ಟ್ ಇಂಡಿಯನ್ಸ್ ಅಲ್ಲಿ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗಲೇ ಕೂಡ ಅದಾನಿ ಅವರು ಇದು richest one of the richest person ಆಗಿದ್ರು. ಆವಾಗ ಏನು ಕಾಂಗ್ರೆಸ್ನವರು ಫೇವರ್ ಮಾಡ್ತಾ ಇದಾರೆ ಹಾಗಾದ್ರೆ ಅಲ್ವಾ? ಈ ಪ್ರಶ್ನೆ ಇದು ಎದ್ದೇಳುತ್ತೆ. ಅದರಿಂದಾಗಿ ಇದೆಲ್ಲ ಕೇವಲ ಆರೋಪಕ್ಕೋಸ್ ಮಾತ್ರ. ಇವರು ಸರ್ಕಾರ ಬಂದಾಗ ಒಂದು ಆರೋಪ ಮಾಡ್ತಾರೆ, ಇವರಿಗೆ ಸರಿ ಇದ್ದಾಗ ಒಂದು ಆರೋಪ ಮಾಡ್ತಾರೆ.
ಓಕೆ.
ಇದು ಇವರು ಮಾಡ್ತಾ ಇರುವಂತದ್ದು. ಇನ್ನು ಒಂದು ಪ್ರಶ್ನೆ ಬಂತು ಏನಂತ ಹೇಳಿದ್ರೆ, ಅವ್ರು ಹೋಗುವಾಗ ಇದು ಯಾಕೆ ಬಿಟ್ರಿ ಅಂತ ಹೇಳ್ತಾರೆ.
ಹದಿನಾರು ಹದಿನಾರರಿಂದ ಶುರು ಮಾಡ್ಕೊಂಡು
Vijay Mallya Vijay Mallya ದೇಶ ಬಿಟ್ಟು ಹೋಗುವಾಗ ನಾನು ಲಂಡನ್ನಿಗೆ ಬಿಸ್ನೆಸ್ ಟ್ರಿಪ್ಪಿಗೆ ಹೋಗ್ತೀನಿ ಅಂತ ಹೇಳಿ ಹೋಗಿದ್ದು.
ಹ್ಞೂ ಹ್ಞೂ
ಆಯ್ತಾ? ಆದ್ರಿಂದ ಅವರು ಪ್ರೈವೇಟ್ ಜೆಟ್ ಅಲ್ಲಿ ಹೋಗ್ತಾರೆ. ಆದ್ರಿಂದಾಗಿ ಕೆಲವೊಂದು ಪ್ರೋಟೋಕಾಲ್ ಲೂಪ್ ಹೋಲ್ಸ್ ಅನ್ನು ಯೂಸ್ ಮಾಡ್ಕೊಂಡು ಅವ್ರು ಹೋದ್ರು.
ಹ್ಞೂ
ಆದ್ರೆ ವಾಪಸ್ ಬಂದಿಲ್ಲ ಅವರು. ಈವನ್ Nirav Modi ಕೂಡ ಹಾಗೆ ಹೋಗಿದ್ದು. ಇಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ ಅವರು
ಈ ಪ್ರೋಟೋಕಾಲ್ ಲೂಪ್ ಹೋಲ್ಸ್ಗೆ ಯಾರನ್ನು ಹೊಣೆ ಮಾಡೋಣ ನಾವೀಗ?
ಅಫ್ಕೋರ್ಸ್ ಅದರ ಬಗ್ಗೆ ಎಲ್ಲ ಒಂದು ಏನೇನ್ ಮಾಡ್ಬೇಕು ನೋಡಿ.
ಒಂದು ಬೇಸಿಕ್ ಕ್ವಶನ್ ರತನ್, ನೀವೇ ಆನ್ಸರ್ ಮಾಡಿ, ನೀವೇ ಆನ್ಸರ್ ಮಾಡಿ, ಎಲ್ಲ ಕೇಳಿಸ್ಕೊಂಬಿಡಿ, ಎಲ್ಲ ಕೇಳಿಸ್ಕೊಂಬಿಡಿ.
ಒಂದು ನಿಮಿಷ ಒಂದು ನಿಮಿಷ ಗೊತ್ತಾಯ್ತು, ನಿಮ್ ಪ್ರಶ್ನೆ ಏನಂತ ಗೊತ್ತಾಯ್ತು.
ನಂದೊಂದು ಬೇಸಿಕ್ ಕ್ವಶನ್ ಏನು ಗೊತ್ತಾ ರತನ್, ಕೇಳಿಸ್ಕೊಂಡು ನೀವೇ ಆನ್ಸರ್ ಮಾಡ್ರಿ, ಕೇಳಿಸ್ಕೊಂಡು ನೀವೇ ಆನ್ಸರ್ ಮಾಡಿ, ನಂದೇನು ತಕರಾರಿಲ್ಲ, ನೀವೇ ಆನ್ಸರ್ ಮಾಡಿ ಅದಕ್ಕೆ.
ಆಯ್ತಾ? ನೀವು ಕೇಳೋ ಮೊದಲೇ ಸರಿ,
ನನ್ನ ಪಾಯಿಂಟ್ ಏನು ಗೊತ್ತಾ, ಇಲ್ಲಿ ಯಾರು ಏನೋ ಹೊರಟೋಗ್ಬಿಟ್ರು, ಯಾರೋ ಸೆಕ್ಯೂರಿಟಿ ಬಿಟ್ಬಿಟ್ರಂತೆ, ಅದೇನೋ ಏರ್ಪೋರ್ಟ್ ಸ್ವಲ್ಪ ಗಮನಿಸ್ತಿಲ್ವಂತೆ, ಇದು ಒಂದು ದೇಶವೋ ಒಂದು ಸರ್ಕಾರ ಕೂಡ ಉತ್ತರ ಆಗಬಾರದು. ಯಾಕೆ ನಾನು ಕೇಳ್ತಿದ್ದೀನಿ ಗೊತ್ತಾ? ಅಲ್ಲಿವರೆಗೂ ಇವ್ರ ಮೇಲೆ ಕೇಸೇ ಫೈಲ್ ಆಗಿಲ್ಲ, ಇವ್ರ ಇನ್ವೆಸ್ಟಿಗೇಷನ್ನೇ ಶುರುವಾಗಿರಲಿಲ್ಲ, ಇವ್ರು ಆರಾಮಾಗಿದ್ದರು, ಆಮೇಲೆ ಯಾವಾಗೋ ಎಫ್ ಐ ಆರ್ ಆಯಿತು, ಇವರು ದೇಶ ಬಿಟ್ಟು ಹೋದ್ಮೇಲೆ ಎಫ್ ಐ ಆರ್ ಆಯಿತು ಅಂದಿದ್ರೆ ನಿಮ್ಮ ಇಡೀ ವಾದ ಒಪ್ಕೊಂಬಿಡ್ತಾ ಇದ್ದೆ. ಈ ಇಡೀ ಇಷ್ಟು ಜನ ನಮ್ಮ ದೇಶ ಬಿಟ್ಟು ಹೋಗಿದ್ದಾರಲ್ಲ, ಇನ್ವೆಸ್ಟಿಗೇಷನ್ ಶುರು ಆದ್ಮೇಲೆ ಹೋಗಿರ್ತಕ್ಕಂಥವ್ರು ಇವರು. ಅದನ್ನ ನೀವು ಏನೋ ಒಂದು ರೀತಿಯಲ್ಲಿ ನಾವು ಕಾಕತಾಳೀಯವಾಗಿ ಅದೇನೋ ಲೂಪ್ ಹೋಲ್ ಇತ್ತು, ಅದು ಬೇರೆ ವಿಚಾರ ಬಿಡಿ, ಇನ್ನೊಂದಿನ ಅದು ಆ ಥರ ನಾವು ಹೇಳೋಕ್ಕಾಗಲ್ಲ. ಇನ್ವೆಸ್ಟಿಗೇಷನ್ ಶುರುವಾಗದೆ ಅವ್ರು ಹೋಗಿದ್ದಿದ್ರೆ ಒಪ್ಕೋತಿದ್ದೆ, ಬಿಸ್ನೆಸ್ ಟ್ರಿಪ್ ಹೋದ್ರು ಅಂತ ಹೇಳಿ.
ಇವಾಗ ನಾನು ಹೇಳಿದೆ ಅದಕ್ಕೋಸ್ಕರ ಬಿಸ್ನೆಸ್
ಯೂಶಲಿ ಇಲ್ಲಿ ಯಾವುದೋ ಒಂದು ಕೊಲೆಗಾರ ಯಾವುದೋ ಒಂದು ಚೀಟಿಂಗ್ ಆಯಿತು ಅಂದರೆ ಪಾಸ್ಪೋರ್ಟ್ ಮುಟ್ಗೋಲು ಹಾಕ್ರಿ, ಒಂದು ಷರತ್ತುಗಳು ಹಾಕ್ರಿ, ಅವನು ಬೇಲ್ ಕೊಡಬೇಡ್ರಿ, ಬೇಲ್ ಕೊಟ್ಟರು ಷರತ್ತು ಹಾಕ್ರಿ ಅಂತಾರೆ.
ನೋಡಿ.
ಇಂಥ ಸಾವಿರಾರು ಕೋಟಿ ಅವ್ರಿಗೆ ನೀವು ಏರ್ಪೋರ್ಟಲ್ಲಿ ರಾಜಮರ್ಯಾದೆಯಿಂದ ಕಳ್ಸಿಕೊಟ್ಬಿಟ್ರ ನೀವು ಹಂಗಾದ್ರೆ?
ಸೊ ಅದು ನೀವು ಇವಾಗ ಹೇಳೋದು ಕರೆಕ್ಟ್ ಇದೆ. ಇದಕ್ಕೆ ಇದಕ್ಕೆ ಬೇಕಾದ ಎಲ್ಲ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ. ಆದ್ರೆ ಹಿಂದಿಂದ ಏನ್ ನಡ್ಕೊಂಡು ಬರ್ತಾ ಇದೆಯಲ್ಲ, ಬರ್ತಿತ್ತಲ್ಲ ಆ ಲೂಪ್ ಆ ಎಸ್ ಅಫ್ಕೋರ್ಸ್ ಅದೇ ಹೇಳಿದ್ದೆ ನಾನು ಅಫ್ಕೋರ್ಸ್.
ಹಾಂ ಹ್ಞೂ ಅಲ್ಲ, ಹಾರ್ಕೊಂಡೋಗಿ ನಿಮ್ಮ ಅವಧಿಯಲ್ಲಿ ಅಂತ ನಡ್ಕೊಂಡು ಬಂದಿದ್ದಲ್ಲ, ಹಾರ್ಕೊಂಡೋಗಿ ನಿಮ್ಮ ಅವಧಿಯಲ್ಲಿ. ಹಾ ಹಾ
ಆವಾಗ ಅಲ್ಲಿ ಆ ಕಡೆ ಹೋದ ಮನುಷ್ಯ ಈ ಕಡೆ ವಾಪಸ್ ಬಂದಿಲ್ಲ.
ಹ್ಮ್
ಒಂದು ಏನಂತ ಹೇಳಿದ್ರೆ ಲೋಕಲ್ ಅಲ್ಲ ಸರ್, ಅದು ಹಿಂದಿಂದ ನಡ್ಕೊಂಡು ಬಂದಿರುವಂತ ಸಿಸ್ಟಮ್ ಅಂತ ಹೇಳಿದ್ನಲ್ಲ ನಾನು.
ಹೋಗಕ್ಕೆ ಯಾಕೆ ಬಿಟ್ರಿ ಅಂದ್ರೆ ನೀವು ಅಲ್ಲಿಂದ ಆಮೇಲೆ ಕತೆ ಹೇಳ್ತಾ ಇದ್ದೀರಿ. ಏನ್ ಯಾವ ಯಾವ ಅಲ್ಲ, ಅದನ್ನ ಅವ್ರು ಹೇಳ್ತಿರೋದು ಹದಿನಾರರ ಮೇಲೆ ಇವರೆಲ್ಲ ಹೋಗಿದ್ದು ಅಂತ ಸಂಕೇತ ಅವ್ರು ಹೇಳಿದ್ರು, ಇವ್ರು ಹೇಳಿದ್ರು ಅದನ್ನ
ಹೌದು, ಅರವತ್ತು ವರ್ಷ ಅಫ್ಕೋರ್ಸ್ ಅದನ್ನ ನಾವು ಇವಾಗ ಕಡಿವಾಣ ಹಾಕುವಂತ ಕೆಲಸವನ್ನು ಮಾಡಿದೀವಲ್ಲ, ಮಾಡ್ತಾ ಇದ್ದೀವಿ, ಆಯ್ತಾ.
ಈಗ. ಓಕೆ ಹ್ಮ್
ಇನ್ನು ಇನ್ನು ಕೆಲವೊಂದ್ಸಲ ಏನಾಗುತ್ತೆ ಅಂತ ಹೇಳಿದ್ರೆ ಡ್ಯೂಯಲ್ ಕ್ರಿಮಿನಾಲಿಟಿ ಕ್ರಿಮಿನಾಲಿಟಿ ಚೆಕ್, ಆನಂತರ ಆ ದೇಶದ ಜೊತೆಗಿನ ಒಂದು ಅಲ್ಲಿನ ಲೋಕಲ್ ಇದು ಏನು ಲಾಸ್ ಏನಿರುತ್ತೆ.
ಹ್ಮ್ ಹ್ಮ್ The most powerful man on earth is working in India.
Exactly, yes, that's why this all economic offenders will come in in very soon to country.
The most powerful man. The most powerful man. Hope you are getting my point. The most powerful man in India is working.
Yes, that's why I am telling you the answer that very soon all the economic.
Why can't he bring back those uh, economic offenders?
See, you said he is the most powerful person on the.
Huh. He who he owns uh, fifth largest economy.
Yes, ಅದನ್ನ ಹೇಳ್ಕೊಂಡೆ.
Huh?
ನೀವು ಏನ್ ಹೇಳಿದ್ರಿ, ವರ್ಡ್ ಏನು ಯೂಸ್ ಮಾಡಿದ್ರಿ, the most
Powerful man on earth.
on earth has made India.
Uh, as per your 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 speech.
Yes, you also said it. Thank you so much.
Your ಈ follower speech. Uh, ಅಲ್ಲ ರೀ, ನಿಮ್ ಫಾಲೋವರ್ಸ್ ಹೇಳೋ ಮಾತು ನಾನು ಹೇಳ್ತಿರೋದು.
Thank you so much for telling that. He is the one. Yes, I am also saying the same thing.
ಹಾ Okay.
And he has made India the fifth largest economy of <laughs> India uh, in the world.
ಹಾ per capita income per capita income one sixty two ಅದನ್ನ ಹೇಳ್ಬೇಕು ನೀವು.
ಆಯ್ತಾ ನೋಡಿ, ಆಯ್ತಾ ಆಯ್ತಾ.
Per capita income one sixty two ಅದನ್ನ ಹೇಳ್ಬೇಕು ನೀವು.
ಆನಂತರ ಇವತ್ತು ಇವತ್ತು the most the most the most powerful man ಇವತ್ತು ಪ್ರಪಂಚ ಬೇರೆ ದೇಶಕ್ಕೆ ಹೋದ್ರೆ ಮೊದಲು ಕೊಡುವಂತ ಮೊದಲು ಕೊಡುವಂತ ರೆಸ್ಪೆಕ್ಟ್, ಮೊದಲು ಪ್ರೈಮ್ ಮಿನಿಸ್ಟರ್ ಓದಿದ್ರೆ ಯಾವ ತರ ಟ್ರೀಟ್ ಮಾಡ್ತಿದ್ರು ಗೊತ್ತ ಗೊತ್ತು ನಿಮ್ಗೆ.
Rupee rupee lowest ever lowest ever rupee ಅದು ಹೇಳ್ಬೇಕು. ಅಲ್ಲ, ರುಪಿದು ಹೇಳ್ಬೇಕು ನೀವು. ನೀವು ಪಿಕ್ ಅಂಡ್ ಚೂಸ್ ಮಾಡ್ಕೋಬೇಡಿ, ಹೇಳಿದ್ರೆ ಎಲ್ಲ ಹೇಳ್ಬೇಕು ನೀವು, ಇಲ್ಲ ಹೇಳಿದ್ರೆ ಏನು ಹೇಳ್ಬಾರ್ದು ನೀವು. ಹಾ ಅದೇ ಮನಮೋಹನ್ ಸಿಂಗ್ ಹಗ್ಗಿಂಗ್ ಡಿಪ್ಲೊಮಸಿ ಅಂದಿದ್ರಲ್ಲ ಮನಮೋಹನ್ ಸಿಂಗ್ ಅವರು, ಅದನ್ನ ಹಗ್ಗಿಂಗ್ diplomacy.
ಇವತ್ತು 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 the most powerful man of India ಬೇರೆ ದೇಶಕ್ಕೆ ಹೋದ್ರೆ ಯಾವ ತರ ದೇಶವನ್ನು ನೋಡ್ತಾರೆ, ಆನಂತರ ಪ್ರಧಾನಮಂತ್ರಿಯನ್ನ ನೋಡ್ತಾರೆ, ಗೌರವ ಕೊಡ್ತಾರೆ ಅನ್ನೋದನ್ನು ಕೂಡ ಈ ಪ್ರಪಂಚ ಕಂಡಿದೆ.
ಆಯ್ತು, ಮಾತಾಡ್ತೀನಿ. ಇದು ಕೃಷ್ಣ sir, ಕೃಷ್ಣ sir, Krishna fine sir, Krishna ಒಂದು ನಿಮಿಷ ಕೃಷ್ಣ ಸರ್, ಈಗ ನಾನು ಕೇಳ್ತಿರೋದು ಈ ಎಕನಾಮಿಕ್ ಅಫೆಂಡರ್ಗಳ ವಿಚಾರದಲ್ಲಿ ಬಿ ಜೆ ಪಿ, ಕಾಂಗ್ರೆಸ್ಸು, ಇನ್ಯಾವುದೋ ಜೆ ಡಿ ಎಸ್ಸು, ಇನ್ಯಾವುದೋ ಆರ್ ಜೆ ಡಿ ಈ ಥರ ನಾವು ಮಾತಾಡಬಾರ್ದು. ಇಲ್ಲೇನಾಗುತ್ತೆ ಅಂತ ಹೇಳಿದ್ರೆ, ದೇಶದ ಹಣ ಸರ್, ಈ ಜನ ಇಟ್ಟಿರ್ತಕ್ಕಂಥ ಹಣ, ಒಬ್ಬ ಮನುಷ್ಯ ಎಫ್ ಡಿಗೆ ಇಡ್ತಾನೆ, ಜೀವಮಾನ ಪೂರ್ತಿ ದುಡಿದಿರ್ತಾನೆ, ಎಫ್ ಡಿಲಿ ಇಟ್ಟಿರ್ತಾನೆ, ಮಗಳ ಮದುವೆಗೆ ಇಟ್ಟಿರ್ತಾನೆ, ಇನ್ನೇನೋ ನನ್ನ ಮುಂದಿನ ಭವಿಷ್ಯಕ್ಕಾಗುತ್ತೆ ಅಂತ ಇಟ್ಟಿರ್ತಾನೆ, ಯಾವುದೋ ಆಪರೇಷನ್ಗೆ ಅಂತ ಇಟ್ಟಿರ್ತಾನೆ. ಯಾರೋ ಈ ಥರ ಕದ್ಕೊಂಡು ಹೋಗೋದು. ಹೊಸದೊಂದು ಟ್ರಿಕ್ಸ್ ಶುರುವಾಯ್ತು ಈ ದೇಶದಲ್ಲಿ. ಆ ಟ್ರಿಕ್ಸ್ ಏನಂದರೆ ಈ ಬ್ಯಾಂಕ್ಗಳನ್ನು ಮರ್ಜ್ ಮಾಡಿಬಿಡೋದು.
ಎಷ್ಟೊಂದು ಬ್ರಾಂಚ್ಗಳಿವೆ, ಚೆನ್ನಾಗಿ ನಡೀತಾ ಇದ್ದ ಬ್ಯಾಂಕ್ ಜೊತೆಲಿ ಒಂದು ಲಾಸ್ ಆಗಿರೋ ಬ್ಯಾಂಕ್ನ ಮರ್ಜ್ ಮಾಡಿಬಿಡೋದು. ಈ ಮರ್ಜ್ ಮಾಡೋ ಮೂಲಕವಾಗಿ ಏನಾದವು ಆ ಬ್ಯಾಂಕ್ಗಳು ಗೊತ್ತಿಲ್ಲ, ಯಾಕೆ ಮರ್ಜ್ ಆಯಿತು ಗೊತ್ತಿಲ್ಲ, ಲಾಸ್ ಆಗಿತ್ತು ಲಾಸ್ ಆಗಿತ್ತು ಮರ್ಜ್ ಮಾಡಿಬಿಡು ಎಂಬಲ್ಲಿಗೆ ಎಲ್ಲ ಎಕನಾಮಿಕ್ ಅಫೆಂಡರ್ಗಳ ವಿಚಾರದಲ್ಲಿ ದೇಶಕ್ಕಾದ ನಷ್ಟಕ್ಕೆ ಆ್ಯಸ್ if ಪರಿಹಾರ ರೂಪದಲ್ಲಿ ಒಂದು ಸೂತ್ರ ಕಂಡು ಹಿಡಿದಿರುವಂತೆ ಇದಾದರೂ ಕೂಡ N P A write off, N P A write off, ಸಾಲವನ್ನು ಮನ್ನಾ ಮಾಡುವಂಥದ್ದು ಇಂಡೈರೆಕ್ಟಲ್ಲಿ ಈ ಲೆಡ್ಜರಲ್ಲಿ ಇಡಲ್ಲ, ಇನ್ನೊಂದು ಲೆಕ್ಕದ ಪುಸ್ತಕದಲ್ಲಿ ಬರೆದು ಬಿಡ್ತೀನಪ್ಪ, ಅವಾಗ ಈ ಲೆಕ್ಕದ ಇನ್ನು ಹೊಸ ಬುಕ್ ಇದೆಯಲ್ಲ ಇದ್ರಲ್ಲೇನು ಆ ಲೆಕ್ಕ ಕಾಣಿಸಲ್ಲ ಎನ್ನುವ ರೀತಿಯಲ್ಲಿ ವಸೂಲಾಗದ ಸಾಲವನ್ನು ನಾವು ಇಟ್ಟುಬಿಟ್ರೆ ಅಲ್ಲಿಗಿನ ಭಾರತದ ಅರ್ಥವ್ಯವಸ್ಥೆಗೆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿಬಿಡುತ್ತಾ ಅಂತ.
ಇದು merger merger of small banks with the big banks ಅಥವಾ merger of some important banks ಏನಿದೆ, ಇದು ಈ ಒಂದು ಎನ್ ಪಿ ಎ ಯಾವಾಗ ಜಾಸ್ತಿ ಆಯ್ತು, ಈ ಬಿಗ್ ಬಿಸ್ನೆಸ್ ಮೆನ್ ಮತ್ತೆ ಕಾರ್ಪೊರೇಟರ್ಸ್ ಜಾಸ್ತಿ ಲೋನ್ ತಗೊಂಡು ಇದಾಯ್ತು, ಇವ್ರನ್ನೆಲ್ಲ ನೀವೇ ಹೇಳ್ದಂಗೆ ಇವರೆಲ್ಲ wilful wilful default defaulters.
ಹ್ಮ್ ಕರೆಕ್ಟ್. ಹ್ಮ್ ಹ್ಮ್ Defaulters. ಹ್ಮ್
ಅಂದ್ರೆ ಬ್ಯಾಂಕ್ಗಳಿಗೆ ಮೊದ್ಲೇ ಗೊತ್ತಿದೆ ಇವರೆಲ್ಲ ಕಂಟಿನ್ಯೂಸ್ ಆಗಿ ರೀಪೇಮೆಂಟ್ ಆಗ್ತಾ ಇಲ್ಲ, ಪ್ರಿನ್ಸಿಪಲ್ ಜೊತೆಗೆ ಇಂಟ್ರೆಸ್ಟ್ ರೀಪೇಮೆಂಟ್ ಆಗ್ತಿಲ್ಲ ಅಂತ ಗೊತ್ತಿದೆ ಅವ್ರಿಗೆ.
ಹ್ಮ್ ಹ್ಮ್
ಮತ್ತೆ ನಮ್ಮಲ್ಲಿ ಎಕನಾಮಿಕ್ ಇಂಟೆಲಿಜೆನ್ಸ್ ಅಂತ ಒಂದು ವಿಂಗ್ ಇದೆ, ಅವರು ಕೂಡ ಕೆಲಸ ಮಾಡ್ತಿರ್ತಾರೆ.
ಹ್ಮ್ ಹ್ಮ್
ಬಟ್ ಇದೆಲ್ಲ ಏನಂತಂದ್ರೆ ನಾನು ಮೊದ್ಲೇ ಹೇಳ್ದಂಗೆ ಇದು political economy of rent seeking ಅಂತ ಹೇಳ್ಬೋದು.
hmm ಹ್ಮ್
ಅಂದ್ರೆ ಈ ಒಂದು ಕರಪ್ಷನ್ ಇರೋದ್ರಿಂದ ಸಿಸ್ಟಮ್ ಅಲ್ಲಿ ಇದನ್ನ ಮರೆಮಾಚುವಂಥದ್ದು, ಒಂದು ಟ್ರಾನ್ಸ್ಪರೆನ್ಸಿ ಇಲ್ಲದೆ ಇರುವಂತದ್ದು, ಅಕೌಂಟಬಿಲಿಟಿ ಇಲ್ಲದೆ ಇರುವಂತದ್ದು, ಗವರ್ನೆನ್ಸ್ ಇಲ್ಲದೆ ಇರುವಂತದ್ದು, ಈ ರೀತಿಯಾಗಿ ಈ ಒಂದು ವ್ಯವಸ್ಥೆ ಇದು ಜಾಸ್ತಿ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಗೊತ್ತಿರೋದು ಇದು just tip of the iceberg. ಇದು ಈ ಏನು ಮೂವತ್ತ ಮೂರು ಅಥವಾ ಹದಿನೈದು ಜನ ಫ್ಯೂಜಿಟಿವ್ ಅಂತ ಏನ್ ಹೇಳಿದ್ರೆ ಎಕನಾಮಿಕ್ ಅಫೆಂಡರ್ಸ್, ಅವರು ಅವ್ರದ್ದು ಸ್ವಲ್ಪ ಅಷ್ಟೇ.
ಹ್ಮ್ ಹ್ಮ್
ಆ ರೀತಿ ಸಾಕಷ್ಟು ಇದೆ ಈ ವ್ಯವಸ್ಥೆನಲ್ಲಿ, ಆರ್ಥಿಕ ವ್ಯವಸ್ಥೆನಲ್ಲಿ.
ಸರ್, ಅದನ್ನೇ ಹೇಳಿದ್ದು, ನೂರು ಕೋಟಿ ಒಳಗಡೆ ಅವ್ರದ್ದು ಈ ಲೆಕ್ಕಕ್ಕೆ ಬರಲ್ವಂತೆ. ಈ ಎಫ್ ಇ ಅಂತ ಮಾಡಿದ್ದಾರಲ್ಲ, ನೂರು ಕೋಟಿ ಒಳಗಿರೋ ಲೆಕ್ಕಕ್ಕೆ ಇಲ್ಲ, ನೂರು ಕೋಟಿ ಒಳಗಡೆ ಎಷ್ಟೋ ಸಾವಿರಾರು ಜನ ಲಕ್ಷಾಂತರ ಜನ ಮೋಸ ಮಾಡ್ಬಿಟ್ಟಿದ್ದಾರೆ ಈ ದೇಶಕ್ಕೆ ಅಂತ.
ಹೌದು ಹೌದು,
ಅದನ್ನ ಅಷ್ಟೇ ಆ ಆಕ್ಟ್ ಒಳಗಡೆ ಯಾಕೆ ತರ್ಲಿಲ್ಲ ಅಂತ ಬಿಟ್ಬಿಡೋಣ ಅವ್ರನ್ನ ಹಾಗಾದ್ರೆ ಅಂತ. ಬಡವ ಒಬ್ಬ ಒಂದು ಟ್ರ್ಯಾಕ್ಟರ್ ಲೋನ್ಗೆ ಎರಡು ಕಂತು ಕಟ್ಟಿಲ್ಲ ಅಂದ್ರೆ ಟ್ರ್ಯಾಕ್ಟರ್ ಸೀಸ್ ಮಾಡ್ಬಿಡ್ತಾರೆ, ಮನೆ ರೈತನಿಗೆ ಮನೆ ಮೇಲೆ ನೋಟಿಸ್ ಅಂಟಿಸ್ಬಿಡ್ತಾರೆ, ಇವ್ರುಗಳಿಗೆಲ್ಲ ಯಾಕಿಲ್ಲ ಅಂತ.
ಅದೇ ಅದು ಹೌದು ಹೌದು ಹೌದು. ಸೊ ಅದು ಅದು ಬೇಕು ಅಂತಾನೆ ಮಾಡ್ತಾ ಇಲ್ಲ ಅದು.
ಹ್ಮ್
ಹಾಗಾಗಿ ಈ ಒಂದು ಪ್ರೈವೇಟೈಸೇಷನ್ ಆದ್ಮೇಲೆ ಅವರು ಲೋನ್ಗಳನ್ನ ತಗೋಬೇಕಾಗಿರೋದು ಸ್ಟಾಕ್ ಮಾರ್ಕೆಟ್ ಅಲ್ಲಿ, ಅಥವಾ ತಗೋಬೇಕಾಗಿರೋದು ಇದು ಪ್ರೈವೇಟ್ ಬ್ಯಾಂಕ್ಸ್ ಅಲ್ಲಿ ತಗೋಬಹುದು ಅವರು.
ಹ್ಮ್ ಹ್ಮ್ ಹ್ಮ್
ಪರ್ಟಿಕ್ಯುಲರ್ಲಿ ಯಾಕೆ ಒಂದು ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ ಅಲ್ಲಿ ತಗೊಳ್ತಾ ಇದಾರೆ ಅನ್ನೋದು ಒಂದನೇದು.
ಹ್ಮ್
ಎರಡನೇದು, ಈ ಒಂದು ಸರ್ಕಾರಗಳು ಇವ್ರಿಗೆ ಸಪೋರ್ಟ್ ಮಾಡುವಂಥದ್ದು, ಈ ಲೋನ್ ತಗೊಂಡಾಗ ಅವ್ರಿಗೆ ಸಪೋರ್ಟ್ ನ ಕೊಡುವಂಥದ್ದು ಎರಡನೇ ಒಂದು ಭಾಗ.
ಓಕೆ
ಮೂರನೇದು ಅದನ್ನ ರಿಕವರಿ ಮಾಡದೇ ಇರುವಂತದ್ದು.
ಹ್ಞೂ
ಈಗ ಸಾಕಷ್ಟು ಅವರು ಸೆಕ್ಯೂರಿಟಿನ ಕೊಡ್ತಾ ಇದ್ದಾರೆ, ಅದನ್ನ ಯಾಕೆ ಅವರು ಅದನ್ನ ಮಾರಾಟ ಮಾಡಿ ಆ ಒಂದು ದೇಶಕ್ಕೆ ಆ ಹಣವನ್ನ ತರಬಾರ್ದು?
ಓಕೆ
ಅವರ ಆಸ್ತಿಗಳನ್ನೆಲ್ಲ ಯಾಕೆ ಮುಟ್ಟುಗೋಲು ಹಾಕೊಂಡು ಅದನ್ನೆಲ್ಲ ಮಾರಾಟ ಮಾಡಿ ಅದನ್ನ ಲಿಕ್ವಿಡಿಟಿ ಕನ್ವರ್ಟ್ ಮಾಡ್ಬೋದಾಗಿತ್ತು. ಈಗ ಎಲ್ಲ ಅದನ್ನು ಮಾಡ್ತಾ ಇಲ್ಲ. ಅಂದ್ರೆ ಸರ್ಕಾರದ ಆ ನಡವಳಿಕೆಗಳು ಒಂದು ಸಂಶಯಾಸ್ಪದವಾಗಿ ಕಾಣ್ತಾ ಇರೋದನ್ನ ನಾವು ಗಮನಿಸಬಹುದು ಇಲ್ಲಿ.
Okay fine.